ಮಂಡ್ಯ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮುಡಾ ಮಾಜಿ ಅಧ್ಯಕ್ಷ ಅಸಾದುಲ್ಲಾ ಖಾನ್ ಮತ್ತು ಹಿರಿಯ ಕಾಂಗ್ರೆಸ್ ನಾಯಕರು ಆಯೋಜಿಸಿದ್ದ ಅನ್ಯ ಪಕ್ಷ ತೊರೆದು ಕಾಂಗ್ರೆಸ್ ಸೇರ್ಪಡೆ ಕಾರ್ಯಕ್ರಮಕ್ಕೆ ಸಚಿವ ಎನ್ ಚಲುವರಾಯಸ್ವಾಮಿ ಚಾಲನೆ ನೀಡಿದರು.
ಪೆನ್ನ ತೋರಿಸ್ತಿದ್ರು.
ನಂತರ ಮಾತನಾಡಿದ ಅವರು, ಮುಡಾ ಮಾಜಿ ಅಧ್ಯಕ್ಷ ಅಸಾದುಲ್ಲಾ ಖಾನ್ ನೇತೃತ್ವದಲ್ಲಿ ನೂರಾರು ಮಂದಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗ್ತಾ ಇರೋದು ಸಂತೋಷ ತಂದಿದೆ. ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ 5 ಗ್ಯಾರಂಟಿ ಯೋಜನೆಗಳು ಪಕ್ಷ ಗೆಲ್ಲೋದಕ್ಕೆ ನೆರವಾಗ್ತಾ ಇದೆ. ಇಂದಿನಿಂದಲೇ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರ ಗೆಲುವಿಗೆ ಮತಯಾಚನೆ ಮಾಡಿ ವೋಟ್ ಹಾಕಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ನಮಗೆ ಮತ್ತಷ್ಟು ಶಕ್ತಿ ತುಂಬಿ ಅಂತ ಕೋರಿದರು.
ಎಷ್ಟು ಸಾಧ್ಯನೋ ಅಷ್ಟು ಮನೆ ಮನೆಗೆ ಹೋಗಿ ಎಲ್ಲರೂ ಬಂದು ಓಟ್ ಹಾಕಿ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರನ್ನ ಗೆಲ್ಲಿಸಿ ಈ ರಾಜ್ಯಕ್ಕೆ ಒಂದು ಮುಕ್ತಿ ಸಿಗಬೇಕು, ಈ ರಾಷ್ಟ್ರಕ್ಕೆ ಒಂದು ಬದಲಾವಣೆ ತರಬೇಕು. ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ಗೆ ನಮ್ಮೆಲ್ರಿಗೂ ಒಂದು ಶಕ್ತಿ ಸಿಗಬೇಕು. ದಯಮಾಡಿ ಮುಂದೆ ಒಳ್ಳೆಯ ಕೆಲಸವನ್ನು ಮಾಡೋಣ. ನೀವೆಲ್ಲರೂ ಸಹ ಯಾರ್ಯಾರು ಅಸಾದುಲ್ಲಾ ಖಾನ್ ಪರವಾಗಿ ಜೊತೆಯಲ್ಲಿ ಸೇರ್ಪಡೆ ಆಗ್ತಿದ್ರೋ ಅವರೆಲ್ಲರಿಗೂ ಕಾಂಗ್ರೆಸ್ಸಿನ ಪರವಾಗಿ, ವೈಯಕ್ತಿಕವಾಗಿ ಜಿಲ್ಲಾ ಕಾಂಗ್ರೆಸ್ಸಿನ ಪರವಾಗಿ ನಿಮ್ಮೆಲ್ಲರನ್ನೂ ಸ್ವಾಗತ ಕೋರ್ತಾ ಪಕ್ಷಕ್ಕೆ ಸೇರ್ಪಡೆ ಸಂತೋಷದಿಂದ ಸೇರ್ಪಡೆ ಮಾಡ್ಕೊತಾ ಇದ್ದೀನಿ. ಮುಂದೆ ನೀವೆಲ್ಲರೂ ಸಹ ಇನ್ನಿರ್ತಕ್ಕಂಥ 2 ದಿವಸದಲ್ಲಿ ತುಂಬ ಎಚ್ಚರಿಕೆಯಿಂದ ಕೆಲಸ ಮಾಡಿ ನೀವೆಲ್ಲರೂ ಪಕ್ಷಕ್ಕೆ ಗೆಲುವನ್ನು ತಂದುಕೊಡ್ಬೇಕು ಅಂತ ಹೇಳಿ, ಹೊರಗಡೆ ಇರೋರನ್ನ ಫೋನ್ ಮಾಡಿ ಬೂತ್ ಹತ್ರ ಕರ್ಕೊಂಡು ಹೋಗ್ಬೇಕು. ನಿಮ್ಮ ಕೆಲಸ ಓಟ್ ಹಾಕಿ ಅಂತ ಅಂದೇವರು ಓಟ್ ಹಾಕ್ತಾರೆ, ಆದರೆ ಬೂತ್ ಹತ್ರ ಕರ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದಿದೆ. ಅದು ಬಹಳ ಮುಖ್ಯವಾದದ್ದು. ಪಕ್ಕದಲ್ಲಿ ಕೃಷ್ಣಮೂರ್ತಿ ಅಂತೇಳಿ ಚಾಮರಾಜನಗರದಲ್ಲಿ ಒಂದು ಓಟಲ್ಲಿ ಸೋತರು. 15 ವರ್ಷ ಆಯಿತು. ಮತ್ತೆ ಸಿದ್ದರಾಮಯ್ಯನವರ ಅದೃಷ್ಟದಿಂದ ಈಗ ಅವರ ಆಶೀರ್ವಾದದಿಂದ ಮತ್ತೆ MLA ಆಗಿದ್ದಾರೆ. ಒಂದೊಂದು ಓಟು ಬಹಳ ಮುಖ್ಯ. ಇವತ್ತು ಮಾಜಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆದಾಗಲೇ ಏನೂ ಮಾಡೋಕ್ಕಾಗಿಲ್ಲ, ಅವ್ರ ತಂದೆ ಪ್ರಧಾನಿ ಆದಾಗ ಮಾಡೋಕ್ಕಾಗಿಲ್ಲ, ಈಗ ನಾನು ಸಂಸತ್ನಾಗ ಏನೋ ಮಾಡ್ತೀನಿ, ಇದೆಂತ ವಿಪರ್ಯಾಸ. ಅವ್ರ ಮಾತನ್ನ ಇಡ್ತಾ ಇಲ್ದಲೇ ಮಾತಾಡ್ತಾರೆ. ಅದರಿಂದ ಅವರು ಕಾವೇರಿ ಬಗ್ಗೆನೂ ಅವರಿಗೆ ಬಗೆಹರಿಸೋಕ್ಕಾಗಲ್ಲ, ಅದೆಲ್ಲ ಮುಂದೆ ಹೋಗಿರ್ತಕ್ಕಂಥದ್ದು. ಮತ್ತು ಜಿಲ್ಲೆ ಬಗ್ಗೆನೂ ಅಭಿವೃದ್ಧಿ ಆಗಿದೆ.
ಇನ್ನು ಮುಡಾ ಮಾಜಿ ಅಧ್ಯಕ್ಷ ಅಸಾದುಲ್ಲಾ ಖಾನ್ ಮಾತನಾಡಿ, ಜಿಲ್ಲೆಯ ನಾಯಕರಾದ ಎನ್ ಚಲುವರಾಯಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂತಹ ನಾವು ಇಂದು ನೂರಾರು ಸಾವಿರಾರು ಮಂದಿ ಕಾಂಗ್ರೆಸ್ ಪಕ್ಷ ಸೇರ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗೆ ನೀವೇ ಹೊಸ ಯೋಜನೆಯನ್ನ ರೂಪಿಸಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಿಕೊಂಡು ಬರುವ ಜವಾಬ್ದಾರಿ ಹೊತ್ತವರಲ್ಲಿ ನಾವು ಒಬ್ಬರು. ಅತಿ ಹೆಚ್ಚು ಮತಗಳಿಂದ ಅವರನ್ನ ಗೆಲ್ಲಿಸಿ ನಿಮ್ಮ ಕೈ ಬಲಪಡಿಸುತ್ತೇವೆ. ನಮ್ಮಣ್ಣ ಜಫರುಲ್ಲಾ ಖಾನ್ ಅವರನ್ನ ಕೋರಿಕೊಂಡಿದ್ದೇವೆ. ಈ ವರ್ಷ ಮಂಡ್ಯಕ್ಕೆ ಬರಬೇಡ, ಈ ಚುನಾವಣೆ ನಮಗೆ ಬಿಟ್ಟುಕೊಡು ಅಂತ ಮಾತುತ್ತಿದ್ದೇವೆ. ಆದ್ರಿಂದ ಅಲ್ಲಿನ ಮುಸ್ಲಿಂ ಜನತೆಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಸುತ್ತಿದ್ದೇವೆ ಅಂತ ತಿಳಿಸಿದರು.
ಪಕ್ಷಕ್ಕೆ ನಿಷ್ಠೆ ಇರಬೇಕು. ಪಾರ್ಟಿ ಸೋಲೋದ್ರಿಂದ ನಮಗೆ ಪ್ರಯೋಜನ ಇಲ್ಲ, ಅವ್ರು ಗೆದ್ರೆ ನಮ್ಮ ಹೆಸರು.
ನಿಮ್ಮ ಹತ್ರ ನಮ್ಮ ಗೌರವನೂ ಉಳ್ಕೋತದೆ. ಅದೊಂದು ಇದರಿಂದ ನಾವು ನಿಷ್ಠೆಯಿಂದ ಮಾಡಬೇಕು ಅಂತ ಎಲ್ಲ. ಈಗ ನಮಗೆ ವಾರ್ಡ್ ನಂಬರ್ 13, ವಾರ್ಡ್ ನಂಬರ್ 12, ವಾರ್ಡ್ number 12ರಲ್ಲಿ 80 vote ತಗೊಂಡಿದ್ದಾರೆ ಕಾಂಗ್ರೆಸ್ನವರು ಹೋದ್ ಸರಿ, ಎಲ್ಲ ದಳ ವಾರ್ಡದು. ಅದಕ್ಕೋಸ್ಕರ ವಾರ್ಡ್ ನಂಬರ್ 13 ದಳ ಕ್ಯಾಂಡಿಡೇಟ್ ಗೆದ್ದಿದ್ದಾರೆ. ಈಗ ಏನಾಗಿದೆ, ನಮಗೆ ಈ ಪಕ್ಷದ ಮೇಲೆ ನಂಬಿಕೆ ಇದೆ. ವಾರ್ಡ್ ನಂಬರ್ 12, ವಾರ್ಡ್ ನಂಬರ್ 13, ಆಮೇಲೆ ನಮ್ಮದು ಸೆಟಲ್ ಕ್ಯಾಸ್ಟ್ ಏರಿಯಾ ಇದೆಯಲ್ಲ, ಅವರೆಲ್ಲ ಸೇರಿ 6,000 ಜನ ಸೇರ್ತಾರೆ. ಇದು ದುಡ್ಡು ಕೊಟ್ಟು ತಂದಿರೋ ಜನ ಅಲ್ಲ, ಖುದ್ದಾಗಿ ಸ್ವಯಂ 150 ಜನ ತಾವು ಹೇಳಿದ್ಮೇಲೆ ನಮ್ಮ ಆಫೀಸಲ್ಲಿ ಕರೆದಿ 150 ಜನಕ್ಕೆ ಫಸ್ಟ್ ಸೇರ್ಪಡೆ ಮಾಡಿದ್ವಿ. ಎಲ್ಲ ಯೂಟ್ಯೂಬಲ್ಲೆಲ್ಲ ಬಂತು. ಆಮೇಲೆ ಒಂದು 100 ಜನಕ್ಕೆ ಮೊನ್ನೆ ಸೇರ್ಪಡೆ ಮಾಡಿದ್ವಿ. ಇದು ವಾರದಿಂದ ಎಲ್ಲ ಕೆಲಸ ನಡೀತಾ ಇದೆ. ಈ ಬೂತಲ್ಲಿ ನಮಗೆ ಕೆಲಸ ಮಾಡೋಕ್ಕೆ ಇವರೆಲ್ಲ ಸೋಲ್ಜರ್ಸ್ ಬೇಕು. ಅದಕ್ಕೋಸ್ಕರ ಎಲ್ಲ ಗೆದ್ದದವೆ. 6 ತಿಂಗಳಲ್ಲಿ ಎಲ್ಲರೂ ಗೆದ್ದಿದ್ವಿ, MLCಗಳು ಗೆದ್ದಿದ್ವಿ, ಎಲ್ಲ ಲೀಡರ್ಸ್ ಎಲ್ಲ ಭಾರಿ ಚೆನ್ನಾಗಿದ್ದಾರೆ, ಒಟ್ಟಿಗೆ ಕೆಲಸ ಮಾಡ್ತೇವೆ, ಯಾವುದೂ ಲೋಪದೋಷ ಇಲ್ಲ. ಈಗ ನನ್ನ ಮನಸ್ಸಲ್ಲಿತ್ತು ಆ ದಳದ್ದು, ನಮ್ಮಣ್ಣ ದಳ ಜಫರುಲ್ಲಾ ಅವರು ಈ ಕರಿಬಾರ್ದು ಕರಿಬಾರ್ದು ಅಂತ ಹೇಳಿದೆ. ಆಮೇಲೆ ಅವ್ರಿಗೆ ಹೇಳಿದೆ ನಾನು, ಇನ್ನು ಬರಬೇಡಪ್ಪ ಈ ಸಾರಿ, ಈ ಸಾರಿ ಮಾತ್ರ, ನೆಕ್ಸ್ಟು ನಾನು ಏನು ಮಾತಾಡಲ್ಲ, ಇದೊಂದು ಸಾರಿ ನೀನು ಬರಬೇಡ, ನಾವೆಲ್ಲ ಕಷ್ಟಪಡ್ತಾ ಇದ್ದೀವಿ. ನಾನು ಏನು ಸೇರ್ಪಡೆ ಮಾಡಿದಾರಲ್ಲ ಅಂದರು, ಇದೊಂದು ಸಾರಿ ನೀವು ಬರಬೇಡಿ, ನೆಕ್ಸ್ಟು ಆಮೇಲೆ ನೋಡೋಣ, ಇದೊಂದು ಸಾರಿ ನೀನು ಬರಬೇಡ ಸುಮ್ಮನಿರು ಅಂತ ಹೇಳಿದ್ದೀನಿ. ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ, ಅವ್ರು ಬರಲ್ಲ, ನಮ್ಮ ಪಕ್ಷ ಇದೊಂದು ಸಾರಿ ಗೆಲ್ಸೋಣ, ಆಮೇಲೆ ನೋಡುವ ಬೇರೆ ಕೆಲಸ. ಅದಕ್ಕೋಸ್ಕರ ಎಲ್ಲರಿಗೂ ಒಮ್ಮೆಗೆ ಇದು ಮಾಡ್ಬಿಟ್ಟು ದಳದವ್ರು ಕರ್ಕೊಂಬಂದ್ಬಿಡಿ, ತಾವು ನಿಮ್ಮ ಕೈಯಾರ ಅವ್ರಿಗೆ ಸೇರ್ಪಡೆ ಮಾಡಬೇಕು ಮುಖ್ಯ ನಾನು ಒಂದೊಂದಂತ ಕರೀತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯ ದಳದಪುರ ಶಿವಣ್ಣ, ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಚಿದಂಬರ್, ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಜಬೀವುಲ್ಲಾ ಖಾನ್, ಅಜ್ಮಲ್ ಪಾಷಾ, ನಹೀಂ ಅಮೀದ್ ಮತ್ತಿತರರು ಹಾಜರಿದ್ದರು.